ಸರ್ ಏರ್ಪೋರ್ಟಲ್ಲಿ ಜಾಬು ಕೊಡಿಸ್ತೀವಿ ಟ್ವೆಂಟಿ ಫೈವ್ ತೌಸಂಡ್ ಸ್ಯಾಲ್ರಿನೂ ಕೊಡಿಸ್ತೀವಿ I T I diploma tenth ಆಗಿದ್ರೆ ಸಾಕು
SSLC PUC diploma degree and engineering ಮಾಡಿ ಮನೆಯಲ್ಲಿ ಕೂತ ಅದೆಷ್ಟೋ ಮಕ್ಕಳಿಗೆ ಈ ಗ್ರೇಟ್ ಇಂಡಿಯನ್ ಅಕಾಡೆಮಿ ಹಲವಾರು ರೀತಿಯ ಕೆಲಸದ ಶಾರ್ಟ್ ಟರ್ಮ್ ಟ್ರೈನಿಂಗ್ ಅನ್ನ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಕೆಲಸನ ಕೊಡಿಸ್ತಾ ಇದ್ದಾರೆ ಈ ಕೆಲಸ ಇಲ್ಲದೆ ಮನೆಯಲ್ಲಿ ಕೂತಿದ್ದ ಮಕ್ಕಳು ಇಲ್ಲಿ ಟ್ರೈನಿಂಗ್ ಅನ್ನ ಮುಗಿಸಿ international airport IT company fashion designing ಮತ್ತಿತರ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಿ ಕೈ ತುಂಬ ಸಂಬಳ ಪಡಿತಾ ಇದ್ದಾರೆ ನಿರುದ್ಯೋಗಿಗಳಿಗೆ ಈ ವಿಡಿಯೋ ಸಹಾಯ ಆಗುತ್ತೆ ದಯವಿಟ್ಟು ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ
ನಿಮಗೆಲ್ಲ ಏರ್ಪೋರ್ಟಲ್ಲಿ ಜಾಬು ಕೊಡಿಸ್ತೀವಿ ಟ್ವೆಂಟಿ ಫೈವ್ ತೌಸಂಡ್ ಸ್ಯಾಲ್ರಿನೂ ಕೊಡಿಸ್ತೀವಿ I T I diploma tenth ಆಗಿದ್ರೆ ಸಾಕು ಸರ್ ನಮ್ಮ ಗ್ರೇಟ್ ಇಂಡಿಯನ್ ಕೆರಿಯರ್ ಅಕಾಡೆಮಿಲಿ ಯಾರೆಲ್ಲ ಟ್ರೈನಿಂಗ್ ತೊಗೊಂಡಿದ್ದಾರೆ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಕಂಪನಿಲಿ ಪ್ಲೇಸ್ಮೆಂಟ್ಸ್ ಆಗಿದೆ ಮತ್ತು ಲ್ಯಾಕ್ಸ್ ಟುಗೆದರ್ ಸ್ಯಾಲ್ರಿ ಕೂಡ ತೊಗೊತಿದ್ದಾರೆ ಸೊ ಯಾರೆಲ್ಲ ಜಾಬ್ ಇಲ್ಲದೆ ಇದ್ದೀರಾ ಸೊ ನಮ್ಮ ಕಂಪನಿಗೆ ಒಂದ್ಸರಿ ವಿಸಿಟ್ ಮಾಡಿ ನಾವು ಜಾಬ್ ಕೊಡಿಸ್ತೀವಿ ಸರ್ ನಮ್ಮಲ್ಲಿ ಲಾಸ್ಟ್ ಬ್ಯಾಚ್ ಯಾರೆಲ್ಲ ಟ್ರೈನಿಂಗ್ ತೊಗೊಂಡಿದ್ದಾರೆ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಕಂಪನಿಲಿ ಜಾಬ್ಸ್ ಆಗ್ತಾ ಇದೆ ಮತ್ತು ಇದೇ ತಿಂಗಳು ಹದಿನೈದರಿಂದ ಹದಿನೈದನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು ಅಡ್ಮಿಷನ್ಸ್ ಓಪನ್ ಆಗ್ತಿದೆ ಸೊ ಬಂದು ಜಾಯ್ನ್ ಆಗ್ಬೋದು ಸರ್ ಬಂದು ಇದು ಬಂದು ಇನ್ಫೋಸಿಸ್ ಕ್ಯಾಪ್ಜೆಮಿನಿ and idea infinity so many companies ಜೊತೆ ಟೈಅಪ್ ಆಗಿದ್ದೀವಿ ನಮಸ್ತೆ ನನ್ನ ಹೆಸರು ಹರ್ಷಿತಾ ಅಂತ ಗ್ರೇಟ್ ಇಂಡಿಯನ್ ಕೆರಿಯರ್ ಅಕಾಡೆಮಿಯಿಂದ ಮಾತಾಡ್ತಿರೋದು ಸೊ ನಮ್ಮದು ಬಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಆ್ಯಂಡ್ ಪ್ಲೇಸ್ಮೆಂಟ್ ಕೂಡ ಮಾಡಿಸ್ಕೊಡ್ತಿದ್ದೀವಿ ಸೊ ನಮ್ಮಲ್ಲಿ ಬಂದು I T I diploma graduation and engineering ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ ಮಾಡಿಸ್ಕೊಡ್ತಿದ್ದೀವಿ ಸೊ ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಿದ್ದೀರಾ ಈ ವಿಡಿಯೋನ ಕೊನೆವರೆಗೂ ನೋಡಿ ಯಾರ್ಯಾರಿಗೆ ಯಾವ್ಯಾವ ಥರ ಜಾಬ್ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಮ್ಮಲ್ಲಿ ಬಂದು I T I diploma P U ಆಗಿರೋ ಸ್ಟೂಡೆಂಟ್ಸ್ಗಳಿಗೆ ಏರ್ಪೋರ್ಟ್ ಜಾಬ್ಸ್ ಇದೆ ಅದರಲ್ಲಿ ಬಂದು ಗ್ರೌಂಡ್ ಹ್ಯಾಂಡ್ಲಿಂಗ್ ಇದೆ ಮತ್ತು ಹಾಸ್ಪಿಟಲಿಟಿ ಇದೆ ಕ್ಯಾಬಿನ್ ಕ್ರೂ ಇದೆ ಸೊ ಇದೆಲ್ಲ ಕೋರ್ಸಸ್ ಬಂದು ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗ್ತಿದೆ ಸೊ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಇರುತ್ತೆ ಸರ್ ನಮ್ಮಲ್ಲಿ ಸರ್ ಇದು ಬಂದು ತ್ರೀ ಮಂತ್ಸ್ ಟ್ರೈನಿಂಗ್ ಇರುತ್ತೆ ಅದಾದಮೇಲೆ ಏಯ್ಟೀನ್ ಕೆಯಿಂದ ಟ್ವೆಂಟಿ ಫೈವ್ವರೆಗೂ ಸ್ಯಾಲ್ರಿ ಇರುತ್ತೆ ಸರ್ ಸರ್ ನೆಕ್ಸ್ಟ್ ನೋಡೋದಾದರೆ B C A B B A ಮತ್ತು B Com M Com M B A ಈ ಥರ ಸ್ಟೂಡೆಂಟ್ಸ್ಗೆ ಮತ್ತು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ಕೂಡ ನಮ್ಮಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗ್ತಿದೆ ಫಿಫ್ಟೀನ್ತಿಂದ ಟ್ವೆಂಟಿ ತನಕ ಸೊ ಇವರಿಗೆ ಬಂದು ನಾವು ಪ್ಲೇಸ್ಮೆಂಟ್ಸ್ ಫಸ್ಟು ಟ್ರೈನಿಂಗ್ ಕೊಟ್ಟು ಅದಾದಮೇಲೆ ಪ್ಲೇಸ್ಮೆಂಟ್ ಮಾಡಿಸ್ಕೊಡ್ತಿದ್ದೀವಿ ಸೊ ಸಿಕ್ಸ್ ಮಂತ್ಸ್ ಟ್ರೈನಿಂಗ್ ಇರುತ್ತೆ ಸೊ ಇದರಲ್ಲಿ ಬಂದು ನಮ್ಮಲ್ಲಿ ಏನೇನು ಕೋರ್ಸಸ್ ಅವೈಲೇಬಲ್ ಇದೆ ಅಂದರೆ data science data analyst Java Python full stack ಎಲ್ಲ ನಮ್ಮಲ್ಲಿ ಅವೈಲೇಬಲ್ ಇದೆ ಅದಾದಮೇಲೆ SAP A M L courses ಕೂಡ ಅವೈಲೇಬಲ್ ಇದೆ ಫಿಫ್ಟೀನ್ತಿಂದ ಟ್ವೆಂಟಿನ್ ತನಕ ಅಡ್ಮಿಷನ್ಸ್ ಓಪನ್ ಇದೆ ಸೊ ಯಾರ್ಯಾರು ಜಾಬ್ಸ್ ನೋಡ್ತಿದ್ದೀರಾ ಸೊ ಅವರು ಇವಾಗ ಜಾಯ್ನ್ ಆಗ್ಬೋದು ಸರ್ ಸರ್ ಇದ್ರ ಜೊತೆಗೆ ನಮ್ಮಲ್ಲಿ ಬಂದು ಫ್ಯಾಷನ್ ಡಿಸೈನಿಂಗ್ ಇದೆ ಮತ್ತು ವೆಬ್ ಡೆವಲಪ್ಮೆಂಟ್ ಇದೆ ಮತ್ತು ಈವೆಂಟ್ ಮ್ಯಾನೇಜ್ಮೆಂಟ್ ಕೂಡ ಮತ್ತು ಇಂಟೀರಿಯರ್ ಡಿಸೈನ್ ಕೂಡ ಕೋರ್ಸಸ್ ಅವೈಲೇಬಲ್ ಇದೆ ಸರ್ ಸರ್ ಏರ್ಪೋರ್ಟಲ್ಲಿ ಬಂದು ಗ್ರೌಂಡ್ ಹ್ಯಾಂಡ್ಲಿಂಗ್ ಇದೆ ಹಾಸ್ಪಿಟಲಿಟಿ ಇದೆ ಕ್ಯಾಬಿನ್ ಕ್ರೂ ಇದೆ ಸೊ ಇದಕ್ಕೂ ಕೂಡ ಟ್ರೈನಿಂಗ್ ಸ್ಟಾರ್ಟ್ ಆಗ್ತಿದೆ ಸರ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸೊ ಡೈರೆಕ್ಟಾಗಿ ನಾವು ನಿಮಗೆ ವಾಟ್ಸಪ್ಪಲ್ಲಿ ಲೊಕೇಶನ್ನ ಶೇರ್ ಮಾಡಿಕೊಡ್ತೀವಿ ಸೊ ನೀವು ಡೈರೆಕ್ಟಾಗಿ ಬಂದು ಆಫೀಸ್ಗೆ ವಿಸಿಟ್ ಮಾಡ್ಬೋದು ಸರ್ ನಮ್ಮ ಆಫೀಸ್ ಬಂದು ಗಿರಿನಗರಲ್ಲಿದೆ ಸೊ ನೀವು ಅಲ್ಲಿಗೆ ಬಂದು ಡೈರೆಕ್ಟಾಗಿ ಮೀಟ್ ಮಾಡ್ಬೋದು.